ಈಗ ನಾವು ವ್ರೃಶ್ಚಿಕ ರಾಶಿ ತಗೊಂಡಾಗ ನೋಡಿ, ಸಪ್ತಮದಲ್ಲಿ ಶುಕ್ರ ಸ್ಥಿತನಾಗಿದ್ದಾನೆ, ಸ್ವಸ್ಥಾನ. ಈ ತಿಂಗಳಲ್ಲಿ ನಿಮಗೆ ಹೊಸ ಹೊಸ ಕೆಲಸ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಕೆಲಸ ಸಿಗುವಂಥ ಚಾನ್ಸಸ್ ಇರುತ್ತೆ, ಹೊಸ ಪ್ರಾಜೆಕ್ಟ್ಗಳು ಸಿಗೋದು. ಹಂಗೆ ಹನ್ನೆರಡನೇ ಮನೆ ಅಧಿಪತಿಯಾಗಿರೋದ್ರಿಂದ ಖರ್ಚು ಹೆಚ್ಚಾಗುತ್ತೆ. ಕೆಲಸ ಕಾರ್ಯಗಳೇ ಸಿಗುತ್ತೆ, ಬಟ್ ಅದಕ್ಕೆ ಖರ್ಚು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ. ಪ್ರೀತಿ ಪ್ರೇಮದಲ್ಲಿ ಲಾಭ ಕೂಡ ಚೆನ್ನಾಗಿದೆ, ಅದಕ್ಕೋಸ್ಕರ ಖರ್ಚು ಮಾಡ್ತೀರಾ. ನೂತನ ವಸ್ತ್ರ ಖರೀದಿಗೂ ಚಾನ್ಸ್ ಇರುತ್ತೆ. ಲಕ್ಸುರಿ ಐಟಮ್ಸ್ಗಳು ಅಮೆಜಾನು, ಫ್ಲಿಪ್ಕಾರ್ಟ್ ಅಲ್ಲಿ ಇಲ್ಲಿಂದ ಹೊಸ ಹೊಸ ಪ್ರಾಡಕ್ಟ್ಗಳು ಖರೀದಿ ಮಾಡುವಂಥ ಚಾನ್ಸಸ್ಸು ಜಾಸ್ತಿ ಆಗುತ್ತೆ ಈ ಈ ತಿಂಗಳಲ್ಲಿ. ನಂತರ ನೀವು ತಗೊಂಡಾಗ ಅಷ್ಟಮದಲ್ಲಿ ಗುರು, ಎಂಟನೇ ಮನೆಯಲ್ಲಿ ಗುರು ಇದ್ರೆ ಸ್ವಲ್ಪ ದುಃಖ ಕೊಡುತ್ತೆ, ಸ್ವಲ್ಪ ನೋವು, ದುಃಖ, ಅನ್ಎಕ್ಸ್ಪೆಕ್ಟೆಡ್ ಖರ್ಚು, ನೀವು ಅನ್ಕೊಂಡಿರೋ ಬಜೆಟ್ಗಿಂತ ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಈಗ ಏನ್ ಮಾಡ್ತೀರಾ ನೀವು, ಮನೆ ರಿಪೇರಿ ಮಾಡ್ಸೋಕೆ ಕೈ ಹಾಕೋದು, ಇಲ್ಲಾಂದ್ರೆ ವಾಹನ ಸರ್ವಿಸ್ ಬಿಡೋದು, ಇದೇ ಟೈಮಲ್ಲಿ ಮಾಡ್ತೀರಾ, ಅವಾಗ ಖರ್ಚು ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ನಂತರ ಭಾಗ್ಯದಲ್ಲಿ ಯಾವಾಗ ಬುಧ ಅಷ್ಟಮಾಧಿಪತಿ ಭಾಗ್ಯದಲ್ಲಿದೆ, ಸೊ ಇದೇನು ನೆಗೆಟಿವ್ ಏನಿಲ್ಲ, ಒಂಬತ್ತನೇ ಮನೆಯಲ್ಲಿ ಅನುಕೂಲಕರವಾಗೇ ಇದೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ನೀವೇನಾದರೂ ಔಟ್ ಸೈಡು ಆಚೆ ಕಡೆ ಏನಾದರೂ ಓದುವಂಥ ಇಚ್ಛೆ ಪಟ್ಟಲ್ಲಿ ಅದಕ್ಕೆ ಅನುಕೂಲಗಳಾಗಿದೆ ಬುಧ. ಬುಧ ನಿಮಗೆ ಲಾಭಾಧಿಪತಿನೂ ಆಗ್ತಾನೆ. ಲಾಭಾಧಿಪತಿ ಯಾವಾಗ ಭಾಗ್ಯದಲ್ಲಿ ಇದೆಯೋ ಆಗ ಆಕಸ್ಮಿಕ ಲಾಭಗಳು ತೋರಿಸುತ್ತೆ. ವ್ರೃಶ್ಚಿಕ ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ ಬುಧ ಯಾವಾಗ ಒಂಬತ್ತನೇ ಮನೆ ಭಾಗ್ಯಕ್ಕೆ ಬಂದು, ಅಷ್ಟಮಾಧಿಪತಿ ಕೂಡ ಅವನೇ, ಭಾಗ್ಯಕ್ಕೆ ಬಂದು, ಸೊ ಆಕಸ್ಮಿಕ ಲಾಭ ಕೂಡ ಈ ತಿಂಗಳಲ್ಲಿ ಸೂಚಿಸ್ತಾ ಇದೆ. ಜೊತೆ ಸೇರಿರೋದು ಯಾರು? ಸೂರ್ಯ. ವ್ರೃಶ್ಚಿಕ ರಾಶಿಯವರು ಈಗ ಕರ್ಮಾಧಿಪತಿ ಆದಂಥ ಸೂರ್ಯನು ಭಾಗ್ಯಕ್ಕೆ ಒಂಬತ್ತಕ್ಕೆ ಬಂದ. ಒಂಬತ್ತಕ್ಕೆ ಬಂದಾಗ ಏನಾಯ್ತು, ಸ್ವಲ್ಪ ತಂದೆ ಬಗ್ಗೆ ಆರೋಗ್ಯದ ಬಗ್ಗೆ ಯೋಚನೆ ಮಾಡೋಕ್ಕಾಗುತ್ತೆ. ಬುಧನ ಜೊತೆ ಸೇರಿರೋದ್ರಿಂದ ನಮಗೆ ಭಾಗ್ಯದಲ್ಲಿ ಬುಧಾದಿತ್ಯ ಯೋಗ ಉಂಟಾಯ್ತು ಈಗ. ಸೊ ಗೌರ್ಮೆಂಟಿಂದ ಲಾಭ ಕಾಣಿಸ್ತಾ ಇದೆ, ಅದು ವ್ಯಾಪಾರ ವ್ಯವಹಾರದಲ್ಲಿರೋರಿಗೆ ಗೌರ್ಮೆಂಟಿಂದ ಲಾಭ ಕಾಣಿಸ್ತಾ ಇದೆ. ನಂತರ ನೀವು ತಗೊಂಡಾಗ ಇಲ್ಲಿ ಕರ್ಮಸ್ಥಾನದಲ್ಲೇ ಕುಜ ಕೇತು ಯುತಿ, ಸೊ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಇವಾಗ ಏನಂದ್ರೆ ಕರ್ಮಸ್ಥಾನದಲ್ಲಿ ಇಬ್ರು ಒಳ್ಳೆಯವರೇ ಇಂಡಿವಿಜುವಲ್ ಆಗಿ, ಬಟ್ ಇಬ್ರು ಸೇರ್ಕೊಂಡಾಗ ಏನಾಗುತ್ತೆ ನಿಮ್ಗೆ, ಅದರಲ್ಲೂ ಗೌರ್ಮೆಂಟ್ ಕಾಂಟ್ರಾಕ್ಟ್ ಮಾಡೋರು ಅಥವಾ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಈ ಇವ್ರುಗಳಿಗೆ ಹೈಯರ್ ಅಥಾರಿಟಿಯಿಂದ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ. ಒಳ್ಳೆಯವರೇ ಇಬ್ರು ಒಳ್ಳೆಯವರೇ, ಯಾರ ಮಾತು ಕೇಳಬೇಕು ಅಂತ ಗೊತ್ತಾಗಲ್ಲ. ಸೊ ಒಬ್ರು ಬಿಲ್ ರಿಲೀಸ್ ಮಾಡುವಂತಾರೆ, ಒಬ್ರು ಹೋಲ್ಡ್ ಮಾಡುವಂತಾರೆ. ಸೊ ಈ ತರ ಬಟ್ ಮುಂದೆ ಮುಂಬರುವ ದಿನಗಳಿಗೆ ಚೆನ್ನಾಗಿದೆ ನಿಮ್ಗೆ. ಈಗ ಸದ್ಯಕ್ಕೆ ಸ್ವಲ್ಪ ಒತ್ತಡ ಇರುತ್ತೆ, ಮುಂದಿನ ತಿಂಗಳಲ್ಲಿ ನಿಮ್ಗೆ ಲಾಭದಾಯಕ. ಯಾಕಂದ್ರೆ ಕುಜ ಹನ್ನೊಂದಕ್ಕೆ ಬಂತು, ನಿಮ್ಮ ರಾಶಿ ಅಧಿಪತಿನೇ ಇನ್ನೊಂದು ಮುಂದಿನ ತಿಂಗಳಿಗೆ ಹನ್ನೊಂದಕ್ಕೆ ಬರೋದ್ರಿಂದ ಈ ತಿಂಗಳು ಸ್ವಲ್ಪ ಒತ್ತಡದಲ್ಲಿ ಕೆಲಸ ಮಾಡುವಂತ ಪರಿಸ್ಥಿತಿ ಬರ್ಬೋದು. ಸೊ ಹೀಗಾಗಿ ಈಗ ನೆಕ್ಸ್ಟು ವ್ರೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆ ರಾಹು. ಸೊ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ.
ಮಾನಸಿಕವಾಗಿ ಚಂಚಲತೆ ಜಾಸ್ತಿ, ಫಿಕಲ್ ಆಗ್ಬಿಟ್ಟಿರ್ತೀರ. ಸೊ ಆರೋಗ್ಯದಲ್ಲಿ ಕೂಡ ಎಚ್ಚರಿಕೆ ವಹಿಸ್ಬೇಕು ಇವಾಗ. ಯಾಕಂದ್ರೆ ಅಷ್ಟಮದಲ್ಲಿ ಗುರು, ಬಟ್ ರಾಹು ಮೇಲೆ ದೃಷ್ಟಿ ಇರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಆದರೂ ಕೂಡ ಸ್ವಲ್ಪ ಮಾನಸಿಕವಾಗಿ ಸ್ಥಿರತೆ ಬೇಕು, ನೆಮ್ಮದಿ ಬೇಕು ನಿಮಗೆ. ನೀವು ಅನ್ಕೊಂಡಂಗೆ ನಡೀತಿರಲ್ಲ ಈ ತಿಂಗಳು, ಸ್ವಲ್ಪ ಎಳಿತಾ ಇರುತ್ತೆ. ಸೊ ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ, ಇಲ್ಲ ದುರ್ಗಾದೇವಿ ಆರಾಧನೆ ಮಾಡಿ. ಮತ್ತೆ ಗುರು ಶಾಂತಿನೂ ಬೇಕು, ಯಾಕಂದ್ರೆ ಅಷ್ಟಮದಲ್ಲಿ ಗುರು ಇರೋದ್ರಿಂದ ಆರೋಗ್ಯದ ದೃಷ್ಟಿ ಮತ್ತು ಮಾನಸಿಕ ದೃಷ್ಟಿಯಿಂದ ಸ್ವಲ್ಪ ಗುರುಗೆ ಕಡಲೆ ದಾನ ಮಾಡೋದಾಗ್ಲಿ, ಅಥವಾ ಓಂ ರಾಘವೇಂದ್ರಾಯ ನಮಃ, ಓಂ ನಮಃ ಶಿವಾಯ, ಅಥವಾ ಶಿವನಿಗೆ ಬಿಲ್ವಾರ್ಚನೆ ಮಾಡಿಸೋದು, ಜಲಾಭಿಷೇಕ ಮಾಡಿಸೋದು, ರುದ್ರಾಭಿಷೇಕ ಮಾಡಿಸೋದು, ನಿಮ್ಮ ಅನುಕೂಲ ಯಾವುದಿದೆಯೋ ಅದನ್ನು ಮಾಡೋದ್ರಿಂದ ಈ ತಿಂಗಳು ನಿಮಗೆ ಸಾಧಾರಣವಾಗಿ ನಡೆಯುತ್ತೆ ವ್ರೃಶ್ಚಿಕ ರಾಶಿಯವರಿಗೆ. ಮೊದಲನೇ ಅರ್ಧದಲ್ಲಿ ಒತ್ತಡಗಳಿರುತ್ತೆ, ಎರಡನೇದ್ರಲ್ಲಿ ಸ್ವಲ್ಪ ಒಳ್ಳೆ ರಿಸಲ್ಟ್ ನೋಡ್ಬೋದು ನಾವು. ಯಾವಾಗ ಸೂರ್ಯ ಭಾಗ್ಯಕ್ಕೆ ಬರ್ತಾನೆ, ಯಾಕಂದ್ರೆ ಸೂರ್ಯನು ಅಷ್ಟಮದಲ್ಲಿದೆ. ಸೊ ಸೂರ್ಯ ಭಾಗ್ಯಕ್ಕೆ ಯಾವಾಗ ಬರ್ತಾನೋ ತಕ್ಕ ಮಟ್ಟಿಗೆ ನಿಮಗೆ ಕೆಲಸ ಕಾರ್ಯಗಳಾಗಕ್ಕೆ ಶುರು ಆಗುತ್ತೆ. ಸೊ ವ್ರೃಶ್ಚಿಕ ರಾಶಿಯವರಿಗೆ ಸಾಧಾರಣ ಫಲ ಜುಲೈಯಲ್ಲಿ, ಅಂತ ಚಿಂತೆ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಮಾನಸಿಕ ಒತ್ತಡ ಇರೋದ್ರಿಂದ ದುರ್ಗಾ ಆರಾಧನೆ ಮಾಡಿ ಅಂತ ಹೇಳ್ತೀನಿ. ಒಳ್ಳೆಯದು.